ಜಲನಯನ ಅಭಿವೃದ್ಧಿ ಇಲಾಖೆ ಬೆಂಗಳೂರು ಹಾಗೂ ರಾಮತೀರ್ಥ ರೈತ ಉತ್ಪಾದಕ ಕಂಪನಿ ಲಿಮಿಟೆಡ್ ತಣಿಗೆರೆ ಮತ್ತು ಸಹಾರಾ ಸಂಸ್ಥೆ ದಾವಣಗೆರೆ ಇವರ ಸಹಯೋಗದಲ್ಲಿ ಇವತ್ತು ರಾಮತೀರ್ಥ ರೈತ ಉತ್ಪಾದಕ ಕಂಪನಿಯ ವಾರ್ಷಿಕೋತ್ಸವದ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಬಿ ಸಿ ರುದ್ರೇಶ್ ಅವರೇ ಹಾಗೂ ಅವರ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳೇ ಹಾಗೂ ನಮ್ಮ ಯಜ್ಞೆ ಮುರುಗೇಶಪ್ಪನವರೇ. ಯಜ್ಞೆ ಮುರುಗೇಶಪ್ಪನವರು ನಮಗೆ ಸುಮಾರು ಒಂದು ಐದಾರು ವರ್ಷದಿಂದ ನಮಗೆ ಆತ್ಮೀಯರು. ಅವರು ಮಿಲಿಯನೇರ್ ಫಾರ್ಮರ್ಸ್ ಆಫ್ ಇಂಡಿಯಾ ಪ್ರಶಸ್ತಿ ಮತ್ತು ಜಿಲ್ಲಾ, ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿಗಳನ್ನ ತಗೊಂಡಿರ್ತಕ್ಕಂಥ ಒಬ್ಬ ಅನುಭವಿ ಕೃಷಿಕರು. ಸಮಗ್ರ ಕೃಷಿನಲ್ಲಿ ಜಿಲ್ಲೆನಲ್ಲೇ ಉತ್ತಮವಾಗಿರ್ತಕ್ಕಂಥ ಕೃಷಿಕರು ಅಂತ ನಾವು ಹೇಳ್ಬೋದು. ಸಾಕಷ್ಟು ಏಳು ಬೀಳುಗಳನ್ನು ಕಂಡಿರ್ತಕ್ಕಂಥ ರೈತರು. ಬಟ್ ಇವತ್ತು ಕರೋಡಪತಿಗಳು ಅಂತಕ್ಕಂಥ ವಿಚಾರ. ಜೋರ ಚಪ್ಪಾಳೆ ಹೊಡಿಬೇಕು. ಯಾಕಂದ್ರೆ ಒಬ್ಬ ರೈತ ಕೋಟಿಗಳಲ್ಲಿ ದುಡಿತಕ್ಕಂಥದ್ದು ಬಹಳ ಕಡಿಮೆ, ಕೋಟಿಗಳಲ್ಲಿ ದುಡಿತಕ್ಕಂಥದ್ದು ಬಹಳ ಕಡಿಮೆ. ಯಾಕೆ ಅಂದ್ರೆ ನಾಲೆಡ್ಜ್ ಇಲ್ಲದೆ ನಾವು ಕೃಷಿ ಮಾಡ್ತಿದೀವಿ, ನಾಲೆಡ್ಜ್ ಇಲ್ದಲೆ ಕೃಷಿ ಮಾಡ್ತಿದೀವಿ. ಮಣ್ಣಿನ ಫಲವತ್ತತೆಯನ್ನ ಆಧರಿಸಿರ್ತಕ್ಕಂಥ ಕೃಷಿಯನ್ನ ನೂರ ತೊಂಬತ್ತೊಂಬತ್ತು ಪರ್ಸೆಂಟ್ ಯಾರೂ ಮಾಡ್ತಾ ಇಲ್ಲ. ಇಷ್ಟ ತನಕ ಹೇಳಿದ್ದ ಎಲ್ಲಾ ಕಂಪ್ನಿಯವರು ಅದನ್ನೇ, ಎಲ್ಲಾ ಕಂಪನಿ ಸಹೋದ್ಯೋಗಿಗಳು ಸಹ ಹೇಳಿದ್ದದನ್ನೇ. ಸಾವಯವ ತ್ಯಾಜ್ಯಗಳನ್ನ ಜಾಸ್ತಿ ಮಾಡ್ಕೊಳ್ರಿ ತೋಟದಲ್ಲಿ. ಸಾವಯವ ತ್ಯಾಜ್ಯಗಳನ್ನ ಜಾಸ್ತಿ ಮಾಡ್ಕೊಂಡ್ರೆ ನಮ್ಮ ತೋಟಗಳಲ್ಲಿ ಅಥವಾ ನಮ್ಮ ಗದ್ದೆಗಳಲ್ಲಿ ಸೂಕ್ಷ್ಮಾಣು ಜೀವಿಗಳ ಆಹಾರ ಅಂತಕ್ಕಂಥದ್ದು ತ್ಯಾಜ್ಯ. ಸೂಕ್ಷ್ಮಾಣು ಜೀವಿಗಳ ಆಹಾರ ತ್ಯಾಜ್ಯ. ಸತ್ತಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಎರೆಹುಳುವಿನ ಆಹಾರ. ಒಂದು ಎರೆಹುಳ ತನ್ನ ತೂಕದ ಐದು ಪಟ್ಟು ಸಾಮರ್ಥ್ಯದ ಗೊಬ್ಬರ ಒಂದ್ ದಿವಸಕ್ಕೆ ತಯಾರು ಮಾಡುತ್ತೆ. ಎರೆಹುಳು ರೈತನ ಶತ್ರು ಅಲ್ಲ ಸರ್?
ಅಲ್ಲ ಅಲ್ಲ.
ಜೋರಾಗಿ ಹೇಳ್ಬೇಕು, ಮಿತ್ರ ಸರ್. ಎರೆಹುಳು ರೈತನ ಮಿತ್ರ. ಈ ವರ್ಷ ಈ ಭಾಗದಲ್ಲಿ, ಚನ್ನಗಿರಿ ಭಾಗದಲ್ಲಿ ಟೋಟಲಿ ಇಳುವರಿ ಕಡಿಮೆ ಐತಲ್ಲ ಸರ್ ಅಡಿಕೆ.
ಹಾಂ, ಕಡಿಮೆ ಆಯ್ತು.
ಏಕ ಬೆಳೆ ಪದ್ಧತಿ ಮಾರಕ, ಬಹು ಬೆಳೆ ಪದ್ಧತಿ ಪೂರಕ ಅಂತಕ್ಕಂಥ ವಿಚಾರಗಳನ್ನ ಯಾರು ಕೂಡ ಅಳವಡಿಸಿಲ್ಲ. ನಮ್ಮ ಮುರುಗೇಶ್ ಅಣ್ಣರು ಅಳವಡಿಸಿದ್ದಾರೆ. ತಾವು ನೋಡ್ಬೋದು, ನಾವು ಸುಮಾರು ಒಂದು ಮೂರ್ನಾಲ್ಕು ಸಲ ಅವ್ರ ತೋಟಕ್ಕೆ ಹೋಗಿದ್ವಿ ನಾವು. ಐದು ವರ್ಷ, ಐದು ಆರು ವರ್ಷಗಟ್ಟಲೆ ಪೇರ್ಲ ಅವ್ರ ತೋಟದಾಗ ಐತಿ ಅಂತಂದ್ರೆ ಒಂದಿಷ್ಟು ಮಣ್ಣಿಗೆ ಮರುಜೀವ ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ, ಒಂದಿಷ್ಟು ಮೈಕ್ರೋ ನ್ಯೂಟ್ರಿಯೆಂಟ್ ಕೊಡ್ತಿದ್ದಾರೆ, ಮಿನಿಮಮ್ ಒಂದಿಷ್ಟು ರಾಸಾಯನಿಕ ಕೊಡ್ತಿದ್ದಾರೆ. ಅದು ಅವ್ರಿಗೆ ಸೂಕ್ತ. ಜೊತೆಗೆ ಕ್ವಾಲಿಟಿ ಕಾಯಿ ಬರ್ತೈತಲ್ಲ ಸರ್, ಕ್ವಾಲಿಟಿ ಕಾಯಿ ಬರ್ತೈತಿ, ಒಂದಿಷ್ಟು ಎಕ್ಸ್ಪೋರ್ಟ್ ಕ್ವಾಲಿಟಿ ಅಲ್ಲ ಸರ್. ಯಾವ್ದು sir variety?
Taiwan pink.
Taiwan pink. ಅಂದ್ರೆ ಇವ್ರು ಕೊಡ್ತಕ್ಕಂಥ ಆಹಾರ ವಿಷಮುಕ್ತ ಆಹಾರ ಅಲ್ಲದೆ ಇದ್ರೂ ಕೂಡ ಗುಡ್ ಅಗ್ರಿಕಲ್ಚರ್ ಪ್ರಾಕ್ಟೀಸ್ ಅಂಡ್ರಲ್ಲಿ ಇವ್ರು ಕೆಲಸ ಮಾಡ್ತಿದಾರೆ ಅಂತ ಇವ್ರ ತೋಟದಲ್ಲಿ. ಯಾಕೆಂದ್ರೆ ಇವತ್ತು ನೀವು ಮಣ್ಣಿಗೆ ಮರುಜೀವ ನೀಡದೇ ಇದ್ರೆ, ಮಣ್ಣಿಗೆ ಮರುಜೀವ ನೀಡದೇ ಇದ್ರೆ ನಿರಂತರವಾಗಿ ರಾಸಾಯನಿಕ ರಸಗೊಬ್ಬರನ್ನು ಅತಿಯಾಗಿ ಬಳಸಿ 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 ಭೂಮಿ ಬಂಜೆ ಆಗಿದ್ದಾಳೆ, ಭೂಮಿ ತಾಯಿ ಬಂಜೆ ಆಗಿದ್ದಾಳೆ. ಇದನ್ನ ಇನ್ನೊಂದಂತ ತಗೊಂಡು ಹೋಗ್ಬೇಕು ಅನ್ನೋದಾದ್ರೆ ದಯಮಾಡಿ ಹಸಿರಲೆ ಗೊಬ್ಬರಗಳನ್ನ ಮೇಂಟೈನ್ ಮಾಡ್ತಕ್ಕಂಥದ್ದು, ಒಂದಿಷ್ಟು ಜೈವಿಕ ಒಳಸುರಿಗಳನ್ನ ಧಾರಾಳವಾಗಿ ಬಳಸ್ತಕ್ಕಂಥದ್ದು, ಅವಶ್ಯಕತೆಗೆ ಅನುಗುಣವಾಗಿ ರಾಸಾಯನಿಕ ಗೊಬ್ಬರ ಇರ್ಬೋದು ಅಥವಾ ಒಂದಿಷ್ಟು ಮೈಕ್ರೋನ್ಯೂಟ್ರಿಯೆಂಟ್ ಕೊಡ್ತಕ್ಕಂಥದ್ದು ತಿಳ್ಕೊಂಡ್ ಮಾಡ್ರಿ. ನಮ್ಮ ಸಹೋದ್ಯೋಗಿಗಳು ಆಗ್ಲೇ ತ್ಯಾಗರಾಜ್ ಅವರು ಬಹಳ ಚೆನ್ನಾಗಿ ಹೇಳ್ತಿದ್ರು, ರೂಟ್ ಬಯೋಮಾಸ್ ಹೆಂಗೆ, ಲೀಫ್ ಬಯೋಮಾಸ್ ಹೆಂಗ್ ಹೆಂಗಾಗುತ್ತೆ ಬದಲಾವಣೆ, ಮಣ್ಣಲ್ಲಿ ಯಾವ ರೀತಿ ಬದಲಾವಣೆ ತರಬೇಕು, ಯಾವ್ಯಾವ ತಪ್ಪು ಮಾಡ್ತಿದ್ದೀರಿ, ಆ ತಪ್ಪುಗಳನ್ನ ತಿದ್ಕೋಬೇಕು ಅನ್ನೋದಾದ್ರೆ ದಯಮಾಡಿ ಎಲ್ಲಾ ರೈತ ಬಾಂಧವರು ಕೂಡ ಒಂದಿಷ್ಟು ಸುಸ್ಥಿರ ಕೃಷಿಯ ಕಡೆಗೆ ನಾಲೆಡ್ಜ್ ಕೊಟ್ಕೊಂಡು ಮಾಡ್ಕೊಂಡು ಹೋದ್ರೆ ಸಮಗ್ರ ಬೆಳೆ ಪದ್ಧತಿ, ಸಮಗ್ರ ಬೆಳೆ ಪದ್ಧತಿ ಯಾಕೆ ಮಾಡ್ಬೇಕು ಅಂತ ಹೇಳಿದ್ರೆ, ಈಗ ನಮ್ಮ ಮುರುಗೇಶ್ ಅಣ್ಣವ್ರು ಹೇಳಿದಂಗೆ ಕಾಳು ಮೆಣಸಿಂದ ಬರ್ತಕ್ಕಂಥ ಬಳ್ಳಿ, ಅದು ಇದು ಎಲೆ ಇದೆಯಲ್ಲ, ಅದು ಕೂಡ ಮಣ್ಣಿನ ಜೀವಿಗಳ ಆಹಾರ, ಬಿದ್ದಿರ್ತಕ್ಕಂಥ ಕಸ. ಸಮಗ್ರ ಬೆಳೆ ಪದ್ಧತಿನಲ್ಲಿ ಬಾಳೆ ಅಂತಕ್ಕಂಥದ್ದು ಮಾಡಿದ್ರೆ ರಿಚ್ ಪೊಟ್ಯಾಷಿಯಂ ಬಾಳೆಯಿಂದ ಸಿಗುತ್ತೆ. ಗುಂಪು ಬಾಳೆ ಮಾಡ್ಬೇಕು. ಗುಂಪು ಬಾಳೆ ಮಾಡೋದ್ರಿಂದ ನಿರಂತರವಾಗಿ ನಾವು ಆದಾಯ ತಗೋಬಹುದು. ಇತ್ತೀಚೆಗೆ ನಾವು ಹೆಚ್ಚಾಗಿ ದನ ಕರುಗಳನ್ನ ಕಟ್ಕೊಂಡಿಲ್ಲ, ಎಲ್ಲರೂ ಜೀವಾಮೃತ ಮಾಡಕ್ಕಾಗಲ್ಲ, ಎಲ್ಲರೂ ಕೂಡ ಗೋಕೃಪಾಮೃತ ಮಾಡಕ್ಕಾಗಲ್ಲ. ಸಾವಯವ ತ್ಯಾಜ್ಯ ಒಂದಿಷ್ಟು ಚೆನ್ನಾಗಿ ಸೃಷ್ಟಿ ಮಾಡಿ ಒಂದಿಷ್ಟು ಸ್ಲರೀಸು, ಸರ್ ಹೇಳ್ದಂಗೆ, ನಮ್ಮ ಮುರುಗೇಶ್ ಅಣ್ಣವ್ರು ಹೇಳ್ದಂಗೆ ಒಂದಿಷ್ಟು ಜೀವಾಮೃತ ಇರ್ಬೋದು, ಉತ್ತಮವಾಗಿರ್ತಕ್ಕಂಥ ಸ್ಲರಿ ಇರ್ಬೋದು, ಉತ್ತಮವಾಗಿರ್ತಕ್ಕಂಥ ಜೈವಿಕ ಗೊಬ್ಬರಗಳನ್ನ ಭೂಮಿ ಕೊಟ್ಕಂದ್ರೆ ಮಣ್ಣು ರೀಜನ್ರೇಷನ್ ಆಗುತ್ತೆ. ರೀಜನ್ರೇಷನ್ ಅಂದ್ರೆ ಮಣ್ಣಿಗೆ ಮರುಜೀವ ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಅಲ್ಲಿಂದ ಬರ್ತಕ್ಕಂಥ ಆಹಾರ ಉತ್ಕೃಷ್ಟವಾಗಿರ್ತಕ್ಕಂಥ ಆಹಾರ ಅಂತಕ್ಕಂಥ ವಿಚಾರಗಳನ್ನ ತಮಗೆ ತಿಳಿಯಕ್ಕೆ ಇಷ್ಟ ತಿಳ್ಸಕ್ಕೆ ಇಷ್ಟಪಡ್ತೀವಿ. ಇನ್ನ ಇನ್ನೊಂದು ಐದು ವರ್ಷ ಹೋಯ್ತು ಅಂತಂದ್ರೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಈಗಿನ ಅಧ್ಯಯನ ಅಟ್ ಪ್ರೆಸೆಂಟ್ ಕರ್ನಾಟಕದಲ್ಲಿ more than fifty fifty five percent ಮಣ್ಣು ತನ್ನ ಜೀವಂತಿಕೆ ಕಳ್ಕೊಂಡಿದೆ. ಮಣ್ಣಿಗೆ ಮರುಜೀವ ಕೊಡದೇ ಇದ್ರೆ ಸಾವಯವ ತ್ಯಾಜ್ಯಗಳನ್ನು ಚೆನ್ನಾಗಿ ಸೃಷ್ಟಿ ಮಾಡಿ ಮಣ್ಣಲ್ಲಿ ನಾವು ಕೃ- ಆತ ಆ ಮಣ್ಣಲ್ಲಿ ನಾವು ತೋಟಗಾರಿಕೆ ಅಥವಾ ಕೃಷಿ ಮಾಡದೇ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ನಾವು ಅನುಭವಿಸ್ತಕ್ಕಂಥದ್ದು ಏನು ಅಂತಂದ್ರೆ, ಈಗಲೇ ಆಲ್ರೆಡಿ ಎಲ್ಲಾ ಹಾಸ್ಪಿಟ್ಲ್ಗಳು ಭರ್ತಿ ಆಗ್ಬಿಟ್ಟದಾವ. ಇನ್ನೊಂದು ನಾಲ್ಕೈದು ವರ್ಷದೊಳಗೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಒಬ್ಬ ಕ್ಯಾನ್ಸರ್ ಪೇಷಂಟ್ ಪಕ್ಕಾ ಅಂತಕ್ಕಂಥ ವಿಚಾರ ನಮ್ಮ ಮುಂದಿದೆ. ಇದು ನಾವ್ ಹೇಳ್ತಕ್ಕಂಥದ್ದಲ್ಲ, W H O, World Health Organization ಹೇಳ್ತಕ್ಕಂಥ ವಿಚಾರ.
ಇಲ್ಲಿಂದ ಮುಂದೆ ದಯಮಾಡಿ ನಮ್ಮ ರೈತ ಬಾಂಧವರು ಈ ಭೂಮಿನ ನಮ್ಮ ಮುಂದಿನ ಪೀಳಿಗೆ ಟ್ರಾನ್ಸ್ಫರ್ ಮಾಡಬೇಕು ಅನ್ನೋದಾದ್ರೆ ಒಂದಿಷ್ಟು ಸುಸ್ಥಿರ ಕೃಷಿ ಕಡೆಗೆ ಜ್ಞಾನ ಕೊಟ್ರೆ ತುಂಬಾ ಒಳ್ಳೇದು ಅಂತಕ್ಕಂಥದ್ದು ನಮ್ಮ ಸಲಹೆ. ಆದಷ್ಟು ಇವತ್ತೇನಾಗಿಬಿಟ್ಟದಾವೆ ಅಂದ್ರೆ ಅಡಿಕೆ ತೋಟದಲ್ಲಿ, ಅಡಿಕೆ ತೋಟ ನಾನು ದಿನಾ ನೋಡ್ತಕ್ಕಂಥದ್ದು, ನಮ್ದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬಹುದು ನೀವು. Agri and Horti Clinic ಅಂತ ಒಂದು, ಮೈಕ್ರೋಬಿ ಅಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು, ಮತ್ತು ಫೇಸ್ಬುಕ್ ಪೇಜ್ ಅಲ್ಲಿ ದಾವಣಗೆರೆ ಜಿಲ್ಲಾ ಸಾವಯವ ಕೃಷಿಕರ ಕಲಿಕಾ ಕೇಂದ್ರ ಅಂತ. ನಾವು ನಾನು ಕೂಡ ರೈತರ ಮಗನೇ, ಜಗಳೂರು ತಾಲೂಕು ದಿದ್ದಿಗೆ ಅಂತಕ್ಕಂಥದ್ದು ನಮ್ಮ ಊರು. ನಾನು ಡಿಗ್ರಿ ಮುಗಿಸ್ಕೊಂಡು ಡಿಪ್ಲೊಮಾ ಅಗ್ರಿ ಮಾಡ್ಕೊಂಡು ಜೊತೆಗೆ ಈ ರೈತರ ಮಧ್ಯೆ ಸುಮಾರು ಏಳೆಂಟು ವರ್ಷದ ಅನುಭವದಲ್ಲಿ ನಾನು ನೋಡ್ತಿರೋದು ಅಸ್ಥಿರ ಕೃಷಿನೇ ವಿನ ಸುಸ್ಥಿರ ಕೃಷಿ ಅಲ್ಲ. ಎಷ್ಟೇ ತಿದ್ದಿದ್ರು ಕೂಡ ಇವತ್ತು ಸುಮಾರು ಸಾವಿರಾರು ಜನ ನಿಮ್ಮ ಯಾವುದು ರೈ ರೈತ ಉತ್ಪಾದಕ ಕಂಪ್ನಿನಲ್ಲಿ ಅದಿರಿ, ಇಲ್ಲಿ ಕಾಣ್ತಕ್ಕಂಥದ್ದು ಕೇವಲ ನೂರೈವತ್ತು ಇನ್ನೂರು ಜನ ಸಿಕ್ ಸಿಗ್ತಿಲ್ಲ ನಮಗೊಂದು ಕೈ ಬ್ರಿಲಿಯನ್ಸ್ಗೆ ಅಂತಕ್ಕಂಥ ಜನ. ನಿಮಗೇನ್ ಬೇಕು, ನಿಮ್ಗೇನ್ ಅವಶ್ಯಕತೆ ಇದೆಯೋ ಡಿಮಾಂಡ್ ಮಾಡ್ರಿ. ಇದು ಕಂಪನಿ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ನ ದಯಮಾಡಿ ಇಟ್ಕೊಳ್ರಿ. ಕಂಪನಿ ಇದು ನನ್ನ ಕಂಪನಿ, ಇದು ನಮಗೋಸ್ಕರ ಹುಟ್ಟಿರ್ತಕ್ಕಂಥ ಕಂಪನಿ. ಅಧ್ಯಕ್ಷರು ಡಿಮಾಂಡ್ ಮಾಡ್ರಿ, ಸಿ ಒ ಡಿಮಾಂಡ್ ಮಾಡ್ರಿ, ನಿಮ್ಗೆ ಏನ್ ಬೇಕಂತ ತರಿಸ್ಕೊಳ್ರಿ. ಉತ್ತಮವಾಗಿರ್ತಕ್ಕಂಥದ್ದನ್ನ ತರಿಸಿ ನಿಮ್ ತೋಟಗಳಿಗೆ ಹಾಕ್ರಿ, ಬಳಸ್ಕೊಳ್ರಿ, ಉದ್ಧಾರ ಆಗ್ರಿ ಅಂತಕ್ಕಂಥದ್ದು. ಸಮಗ್ರ ಬೆಳೆ ಪದ್ಧತಿ ಎಲ್ಲಿ ತನಕನೂ ನಾವು ಒತ್ತು ಕೊಡೋದಲ್ವೋ, ಒಂದಿಷ್ಟು ಮಿನಿಮಮ್ ಬಾಳೆ ಇರ್ಬೋದು, ಇವನ್ನು ತಿಳ್ಕೊಂಡ್ ಮಾಡ್ತಕ್ಕಂಥದ್ದು, ಒಂದಿಷ್ಟು ಏಲಕ್ಕಿ ಇರ್ಬೋದು, ಜಾಯ್ಕಾಯಿ ಇರ್ಬೋದು. ಈಗ ಎಷ್ಟು ಗಿಡ ಸರ್ ನಿಮ್ಮದು ಏಲಕ್ಕಿ? ಇದು
ಜಾಕಾಯಿ ಅಡಿಕೆ ಒಳಗೆ ಒಂದು ನೂರು ಗಿಡ ಹಾಕಿದೀವಿ.
ಜಾಕಾಯಿ ಹ್ಞೂ
ಈಗ ಇಳುವರಿ ಶುರು ಆಗಿದೆ. ಈಗೊಂದು ನಾನ್ನೂರು ಗಿಡ ಈಗ ಎಲ್ಲ ತೋಟದಲ್ಲಿ ಹಾಕಕ್ಕೆ ಎಲ್ಲ ತರಿಸಿದೀವಿ, ಗಿಡ ತರಿಸಿದೀವಿ, ಆಗ್ತದೆ ನೂರು ಗಿಡ.
ನೂರು ಗಿಡ ಚೆನ್ನಾಗ್ ಬಂದತ್ತ ಅನ್ಸಿದ್ಗ.
ಅದನ್ನ ನಾವು ಹೇಳೋದಲ್ಲ, ಬೆಳೆದಿರ್ತಕ್ಕಂಥ ರೈತರು ಹೊಲಗಳಿಗೆ ಹೋಗಿ ನಾನು ಬೇಕಾದ್ರೆ ಅಡ್ರೆಸ್ ಕೊಡ್ತೀನಿ, ಒಂದು ನಾಲ್ಕೈದು ಜನ ರೈತರದು. ಅವನ್ನ ಹೋಗಿ ನೋಡಿದ್ರೆ ಒಂದು ಎಕರೆಯಲ್ಲಿ ಅಡಿಕೆನೂ ಅಷ್ಟೇ ಇಳುವರಿ ಬರ್ತದೆ. ಎಕರೆಗೆ ಎಂಟು ಒಂಬತ್ತು ಕ್ವಿಂಟಲ್ ಹತ್ತು ಕ್ವಿಂಟಲ್ ತೆಗಿತಾ ಇದ್ದಾರೆ. ಆಮೇಲೆ ಜಾಕಾಯಿನಲ್ಲಿ ಸುಮಾರು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ನಿವ್ವಳ ಲಾಭ ಪಡಿತಕ್ಕಂಥ ರೈತರಿದ್ದಾರೆ. ಅದು ಒಂದು ಎಕರೆಯಲ್ಲಿ ಒಂದು ಎಕರೆಯಲ್ಲಿ ಸಾಧ್ಯತೆ ಸಾಧ್ಯತೆ ಇದೆ.
ಒಂದ್ ಎಕರೆ ಒಂದ್ ಎಕರೆ ಸಾಧ್ಯತೆ ಇದೆ, ಸಾಧ್ಯತೆ
ನೀವು ಕಣ್ಣಾರೆ ನೋಡ್ಬೋದು ಅಂತ ರೈತರು ಈಗ ಹಾಲಿ ನಮ್ಮ ಕಣ್ಣೆದುರಿಗೆ ನಮ್ಮ ರಾಜ್ಯದಲ್ಲಿ
ಅಲ್ಲ. ನೀ ಇವ್ರ ತೋಟಕ್ಕೆ ನೋಡ್ಕೊಂಬನ್ನಿ ಸರ್, ಸರ್ ತೋಟಕ್ಕೆ ಅವ್ರು ನೋಡ್ಕೊಂಬನ್ರಿ.
ನಮ್ ನಮ್ದಿನ್ನು ಈಗ ಶುರು ಆಗ್ತಾ ಇದೆ ಅಷ್ಟೇ, ಈಗ ಶುರು ಆಗ್ತಾ ಇದೆ.
ಈಗ ಶುರುವಾಗ್ತಾ ಇದೆಯಲ್ಲ ಸರ್.
ಅದನ್ನ ಇಳುವರಿ ಬಂದಿರತಕ್ಕಂಥದ್ದು ಒಂದು ಗಿಡಕ್ಕೆ ಎರಡು ಸಾವಿರ ಕಾಯಿ ಜಾಕಾಯಿ ಬರ್ತಾ ಇದಿರತಕ್ಕಂಥ ಗಿಡಗಳನ್ನ ನೀವು ನೋಡ್ಕೊಂಬರ್ರಿ, ನಾನು ಅಡ್ರೆಸ್ ಕೊಡ್ತೇನೆ. ಅವನ್ನ ನೋಡಿದ್ರೆ ನಮ್ಮ ಮನಸ್ಸಿಗೆ ಬರೇ ಅಡಿಕೆ ಒಂದು ಹಾಕೊಂಡ್ರೆ ಏನೂ ಆಗೋದಿಲ್ಲ.
ಎರಡು ರೂಪಾಯಿಗೆ ಒಂದ್ ಕಾಯಿ ಮಾರಿದ್ರು ಕೂಡ ನಾಲ್ಕು ಸಾವಿರ ರೂಪಾಯಿ ಒಂದ್ ಗಿಡಕ್ಕೆ ಮಾಡಿದ್ರೆ, ಮಾಡ್ಲಿಲ್ಲದ್ರಲ್ಲ, ಮಾಡಿದ್ರೆ ಸಾಧ್ಯತೆ ಇದೆ ಕೃಷಿನಲ್ಲಿ, ತೋಟಗಾರಿಕೆ ಬೆಳೆನಲ್ಲಿ.
ಹಾ ಆಗ್ತದೆ. ಹಾ ಇಲ್ಲ.
ಸುಸ್ಥಿರ ಕೃಷಿ, ಮಣ್ಣಿನ ಫಲವತ್ತತೆಯನ್ನ ಆಧರಿಸಿರ್ತಕ್ಕಂಥ ಕೃಷಿ ಮಾಡಿದ್ರೆ ಸಾಧ್ಯತೆ ಇದೆ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ, ದಯಮಾಡಿ ರುದ್ರೇಶ್ ಸರ್, ಮುಂದಿನ ದಿನಗಳಲ್ಲಿ ನಿಮ್ ಕಂಪನಿ ಬಹಳ ಚೆನ್ನಾಗಿ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ತುಮಕೋಸ್ ಏನಾಗಿದೆಯಲ್ಲ ಸರ್, ಈ ನಾಲ್ಕೈದು ವರ್ಷದ ಅವಧಿನಲ್ಲಿ ನಿಮ್ಮ ಅಧ್ಯಕ್ಷತೆಯಲ್ಲಿ ದಯಮಾಡಿ ಎಲ್ಲರೂ ಕೂಡ ತಾವು ಪಾಸಿಟಿವ್ ಆಟಿಟ್ಯೂಡ್ ಇಟ್ಕೊಂಡು ಸುಸ್ಥಿರ ಕೃಷಿ ಕಡೆಗೆ, ಸಮಗ್ರ ಬೆಳೆ ಕಡೆಗೆ, ಮಣ್ಣಿನ ಫಲವತ್ತತೆಯನ್ನ ಉಳಿಸ್ಕೊಂಡು ಒಂದಿಷ್ಟು ಆಹಾರ ಬೆಳೆಯನ್ನ ನಿಮ್ಮ ತೋಟಗಳೆಲ್ಲ ಹಾಕ್ಕೊಂಡು, ಒಂದಿಷ್ಟು ಬಾರ್ಡ್ರಲ್ಲಿ ಒಂದಿಷ್ಟು ಹಣ್ಣಿನ ಗಿಡಗಳು ಹಾಕ್ಕೊಂಡು, ಅಳಿಲು ಪಕ್ಷಿ ಯಾವುದೇ ಇರಬಹುದು, ಗಿಳಿ ಇರಬಹುದು, ಅವೆಲ್ಲವೂ ಕೂಡ ಸಮೃದ್ಧತೆಯಿಂದ ಅಡ್ಡಾಡ್ಕೊಂತ ಇದ್ರೆ ಅಡಿಕೆ ತಿನ್ನಲ್ಲ. ಅಡಿಕೆ ಅಡಿಕೆ ಯಾಕೆ ತಿಂತಾವಪ್ಪ ಅಂದ್ರೆ ಅಡಿ ಕೆಳಗೇನು ತಿನ್ನಕ್ಕಿಲ್ಲ ಅವಕ್ಕೆ. ಒಂದು ಹಕ್ಕಿ ಪಕ್ಷಿ ಸುಮಾರು ನಿಮ್ ತೋಟದಲ್ಲಿ ಬಂದು ಒಂದು ಇಕ್ಕಿ ಹಾಕ್ತು ಅಂತ ಹೇಳಿದ್ರೆ ಒಂದು ಮೀಟರ್ ರೇಡಿಯಸ್ ಅಲ್ಲಿ ಮಣ್ಣು ಫಲವತ್ತತೆ ಆಗುತ್ತೆ. ರೀಜನರೇಷನ್, ಮಣ್ಣಿನ ಪುನರುತ್ಪಾದನೆ ಕಡೆಗೆ ಯಾರು ಜ್ಞಾನ ಕೊಡೋದಲ್ವೋ ಆ ತೋಟ ಯಾವುದೇ ಕಾರಣಕ್ಕೂ ಸುಸ್ಥಿರವಾಗಿರ್ತಕ್ಕಂಥ ಇಳುವರಿ ತಗನ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಹೇಳ್ತೀನಿ. Thank you sir, thank you very much. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. Thank you sir.
ನಮ್ಮ.